ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Malnad Traveller. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ಜಾಗ ಏನಿದೆ, ಇದು Shravanabelagola ದ ಬೆಟ್ಟದ ಮೇಲಿರೋಂಥ ಒಂದು ಜಾಗ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಅದ್ಭುತವಾದ ವ್ಯೂಸ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈವ್ನಿಂಗ್ ಟೈಮಲ್ಲಿ ಬಂದಿತ್ತಿದ್ದು ಆ್ಯಕ್ಚುಲಿ. ನೀವು ಅಲ್ಲಿ ಸೂರ್ಯ ಮುಳುಗೋದನ್ನು ನೋಡ್ತಿದ್ದೀರಾ ನೋಡಿ, ಎಷ್ಟೊಂದು ಅದ್ಭುತವಾಗಿ ಕಾಣಿಸ್ತಿದೆ ಅಂತ. ಎಷ್ಟು ತುಂಬ ಒಂದು ಬೃಹತ್ ಆಕಾರದ ಕಲ್ಲುಗಳಿದೆ ಅಂದರೆ ಈ ಬೆಟ್ಟದ ಮೇಲೆ. ಸೊ ಅಲ್ಲಿ ಆ ಬೆಟ್ಟದ ಮೇಲೆ ಆ ಕಲ್ಲಿನ ಬಂಡೆಗಳನ್ನು ಒಡೆದ್ಬಿಟ್ಟು ದೇವಸ್ಥಾನಗಳನ್ನು ಮಾಡಿರೋದಾಗಿರ್ಬೋದು, ಅಥವಾ ಒಂದು ವಿಗ್ರಹಗಳನ್ನು ಕೆತ್ತಿರೋದಾಗಿರ್ಬೋದು. ಅದನ್ನೆಲ್ಲ ಈ ಬಂಡೆ ಮೇಲೆ ಇರುವಂಥ ಒಂದು ಕಲ್ಲುಗಳನ್ನೇ ಯೂಸ್ ಮಾಡ್ಕೊಂಡು ಅವರು ಮಾಡಿರೋ ಅಂಥದ್ದು. ಸೊ ಇಲ್ಲಿ ಹಳೆಗನ್ನಡದಲ್ಲಿ ಏನೋ ಕೆತ್ತಿ ಬರೆದಿದ್ದಾರೆ, ಅದು ನಮ್ಗೆ ಗೊತ್ತಾಗಲ್ಲ ಬಿಡಿ. ಸೊ ಹಳೆಗನ್ನಡ ಯಾರಿಗೆ ಗೊತ್ತಿರುತ್ತೋ ಅವ್ರಿಗೆ ಮಾತ್ರ ಇದು ಏನು ಅಂತ ಒಂದು ನೋಡಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಿ ಒಬ್ಬರು ಋಷಿಮುನಿಗಳು ಇದೇನು ಕಾಣಿಸ್ತಿದೆಯಲ್ಲ, ಇದ್ರೊಳಗಡೆ ಒಂದು ಫ್ರಂಟಲ್ಲಿ ಒಂದು ಡೋರ್ ಇದೆ. ಸೊ ಅದ್ರೊಳಗಡೆ ಅವರು ಒಳಗಡೆ ಕೂತ್ಕೊಂಡು ತಪಸ್ ಮಾಡ್ತಿದ್ರು ಅಂತ ಇದ್ರ ಇತಿಹಾಸದಲ್ಲಿ ಬರೆದಿದ್ದಾರೆ. ಸೊ ಇದು ಅವ್ರದ್ದೇ ಪಾದ ಅಂತ ಹೇಳ್ತಾರೆ. ಸೊ ಡೋರ್ಗೆ ಲಾಕ್ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಯಾವ ರೀತಿ ಒಂದು ಇದಿದೆ ಅಂತ. ಎಷ್ಟೊಂದು ದೊಡ್ಡದಾದ ಇದು ಅಂದರೆ ಪ್ಲೇಸು. ಸೊ ಇದು ಬೇರೆ ಬೆಟ್ಟ. ಈ ಬೆಟ್ಟದ ಮೇಲೆ ಅಲ್ಲೇನು ನಿಮಗೆ ದೇವಸ್ಥಾನಗಳೆಲ್ಲ ಕಾಣಿಸ್ತಿದೆಯಲ್ಲ, ಅಲ್ಲಿ ಭರತಂದು ಇದಿದೆ, ವಿಗ್ರಹ ಇದೆ. ಇಲ್ಲಿ ತುಂಬ ಈ ಥರ ಪಾದಗಳು ತುಂಬ ನೋಡೋದಕ್ಕೆ ಸಿಗುತ್ತೆ ಈ ಬೆಟ್ಟದ ಮೇಲೆ. ಸಖತ್ತಂದರೆ ಸಖತ್ತಾಗಿದೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಒಂದು ಇದೆಲ್ಲ ಹಳೇ ಕಾಲದ್ದು ಒಂದು 1000 ವರ್ಷ ಇತಿಹಾಸ ಇದೆ, 1000 ವರ್ಷ ಹಳೇದಿದು. ಇಲ್ಲಿ Gommateshwara ಇರ್ಬೋದು, ಭರತ ಇರ್ಬೋದು, ಅವರೆಲ್ಲ ಬಂದು ಒಂದು ಅವ್ರದ್ದು ಎಲ್ಲ ಒಂದು ಆಸ್ತಿ ಅಥವಾ ಅಂತಸ್ತು ಎಲ್ಲನೂ ಬಿಟ್ಬಿಟ್ಟು ಬಂದು ಒಂದು ಅವ್ರದ್ದು ಒಂದು ಇತಿಹಾಸನೇ ಇದೆ. ಸೊ ಅದ್ರ ಬಗ್ಗೆ ನೀವು ತಿಳ್ಕೊಂಡ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋಂಥ ಒಂದು ಅದು ಹಿಸ್ಟ್ರಿ ಅದು. ಸೊ ಇದೆಲ್ಲ ನೋಡಿ ಕ್ಲೀನ್ ಮಾಡಿದ್ದಾರೆ. ಇಲ್ಲಿ ಮುಂಚೆಲ್ಲ ಸಖತ್ತು ಇದು ಬೆಳೆದ್ಬಿಟ್ಟಿತ್ತು, ಬೇಲಿ ಟೈಪು ಬೆಳೆದ್ಬಿಟ್ಟಿತ್ತು. ಸೊ ಇವಾಗ ಕ್ಲೀನ್ ಮಾಡಿರೋದ್ರಿಂದ ಹೋಗ್ಬೋದು. ಸೊ ಹಂಗೆ ಹೋಗೋಣ, ಮೇಲ್ಗಡೆ ಅಲ್ಲಿ ಜಾಗ ಇದೆ ಇಲ್ಲೇನೋ ಮುಂದೆ. ಸೊ ಹಂಗೆ ಹೋಗೋಣ, ನೋಡೋಣ ಏನಿದೆ ಅಂತೇಳಿ. ಇದೆಲ್ಲ ನೋಡಿ, ಸಾವಿರಾರು ವರ್ಷಗಳ ಹಿಂದೆ ಕೆತ್ತಿರೋಂಥ ಒಂದು ಮೆಟ್ಲುಗಳು ಯಾವ ರೀತಿ ಇದೆ ಅಂದರೆ ಸೂಪರಾಗಿದೆ ಮಾತ್ರ. ಸೀನರಿ ಇಲ್ಲಂತೂ ಅದ್ಭುತವಾದ ಸೀನ್ರಿ. ಓ ಸೂಪರ್ ನೋಡಿ, ಇಲ್ಲಿ ಸಕ್ಕತ್ತಾಗಿದೆ ನೋಡಿ. ಇಲ್ಲೂ ಕೂಡ ಒಂದು ಪಾದನ ಕೆತ್ತಿದ್ದಾರೆ. ಅದ್ಭುತ ಅಂದರೆ ಅದ್ಭುತ ಮಾತ್ರ. ಇದನ್ನೆಲ್ಲ ಹೇಗೆ ಕೆತ್ತಿದ್ರು ಅಂತ ನಿಜವಾಗ್ಲೂ ಆಶ್ಚರ್ಯಕರ. 1000 ವರ್ಷಗಳ ಹಿಂದೆ ಈ ರೀತಿ ಒಂದು ಬೆಟ್ಟದ ಮೇಲೆ ಬಂದು ದೇವಸ್ಥಾನ ಕೆತ್ತೋದು, ವಿಗ್ರಹಗಳನ್ನು ಕೆತ್ತೋದು, ದೇವಸ್ಥಾನಗಳನ್ನು ಮಾಡೋದು ಅಂದರೆ ಅದು ಹೇಗೆ ಮಾಡಿದ್ರು ಅನ್ನೋದು ಅವ್ರಿಗೆ ಸಹ ಗೊತ್ತು. ಯಾಕೆಂದರೆ ಸಾವಿರಾರು ವರ್ಷದ ಹಿಂದೆ, ಈಗಾದರೆ ನಮಗೆ JCB ಇದೆ, ಮಷಿನರಿಗಳಿದ್ದಾವೆ, ಹೊಸ ಹೊಸ ಟೆಕ್ನಾಲಜಿಗಳಿದೆ. ಆವಾಗ ಅವ್ರು ಯಾವ ರೀತಿ ಇದನ್ನೆಲ್ಲ ಮಾಡಿರ್ಬೋದು ಜಸ್ಟ್ ನೀವು ಹಂಗೆ ಊಹಿಸ್ಕೊಳ್ಳೋದಕ್ಕೂ ಸಾಧ್ಯ ಆಗಲ್ಲ. ಸೊ ಇಲ್ಲಿ ನೋಡಿ, ಅಲ್ಲಿ ಬೆಟ್ಟಗಳು ಯಾವ ರೀತಿ ಇದೆ. ಸೊ ಇಲ್ಲಿ ಸುತ್ತಮುತ್ತ ಒಂದು ಹಳ್ಳಿ ಪ್ರದೇಶ, ಇಲ್ಲಿ ಕೆರೆಗಳಿದೆ ಸುತ್ತಮುತ್ತ. ತುಂಬ ಸಖತ್ತಾಗಿದೆ ನೋಡಿ, ಗ್ರೀನ್ರಿ, ಫಾರೆಸ್ಟ್ ಏರಿಯಾ, ಸಖತ್ತಂದರೆ ಸಖತ್ ಪ್ಲೇಸ್ ಇದು. ಹಾಸನ ಜಿಲ್ಲೆಗೆ ನೀವು ಬಂದರೆ ಈ ಪ್ಲೇಸನ್ನು ನೋಡ್ಬೋದು. ತುಂಬ ಸುಂದರವಾದ ಜಾಗ. ಆ ಬೆಟ್ಟ ಏನು ಕಾಣಿಸ್ತಿದೆ ಅಲ್ಲಿ ಗೊಮ್ಮಟೇಶ್ವರಂದು ಇದಿದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಂಜಾಯ್ ಮಾಡಿ. ಧನ್ಯವಾದಗಳು.